ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಮೈಸೂರು ದಸರಾ ಬಗ್ಗೆ ಹಾಗೆ ನಮ್ಮ abhimanyuವಿನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಜಂಬೂ ಸವಾರಿ ಇಲ್ಲದೆ ಮೈಸೂರು ದಸರಾ ಉತ್ಸವವನ್ನು ಊಹಿಸ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ಮೈಸೂರು ದಸರಾ ಉತ್ಸವಕ್ಕೆ ಶತಮಾನಗಳ ಇತಿಹಾಸ ಇದೆ. ಈ ದಸರಾ ಮಹೋತ್ಸವದಲ್ಲಿ ಜಂಬೂ ಸವಾರಿ ಅಂದರೆ ಆನೆಗಳೇ ಒಂದು ಅತ್ಯಾಕರ್ಷಣೆ. ಮೈಸೂರು ಮಹಾರಾಜರ ಆಡಳಿತದ ನಂತರವೂ ಕೂಡ ಆನೆಯ ಮೇಲೆ ಅಂಬಾರಿಯನ್ನು ಹೊರುವ ಪರಂಪರೆ ಸಾಗಿ ಬಂದಿದೆ. ಅದೇ ರೀತಿ ಈ ಮೈಸೂರು ದಸರೆಯಲ್ಲಿ ಅಂಬಾರಿ ಹೊತ್ತ ಆನೆಗಳ ಇತಿಹಾಸ ಅಷ್ಟೇ ವಿಸ್ಮಯಕಾರಿಯಾಗಿದೆ. ಹೀಗೆ ಇತಿಹಾಸ ನಿರ್ಮಿಸಿ ಹೋದ ಹಳೆಯ ಆನೆಗಳ ಸಾಲಿನಲ್ಲಿ ಈಗ abhimanyuವೇ ಕೊನೆಯವನಾಗಿದ್ದು, ದಶಕಗಳಿಂದ ಈಚೆಗೆ ಬಂದ ಆನೆಗೆ ಅಂಬಾರಿಯ ಹೊಣೆಯನ್ನು ಬಿಟ್ಟುಕೊಟ್ಟು ಹೋಗುವಂತಹ ಸಮಯ ಬಂದ್ಬಿಟ್ಟಿದೆ. ಸ್ನೇಹಿತರೆ, ಈ abhimanyuವಿಗೆ ಇನ್ನು ಎಷ್ಟು ವರ್ಷಗಳ ಕಾಲ ಅಂಬಾರಿಯನ್ನು ಹೊರುವಂತಹ ಅವಕಾಶ ಇದೆ ಅಥವಾ ಇದೇ ಕೊನೆನಾ? ಹಾಗಾಗಿ abhimanyu ಯಾವ ರೀತಿ ಬೆಳೆದು ಬಂದ, ಯಾವ ರೀತಿ ಹೆಸರು ಮಾಡ್ದ, ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸ್ವಲ್ಪ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ವರ್ಷದ ಮೈಸೂರು ದಸರಾ ಮಹೋತ್ಸವಕ್ಕೆ ಭರ್ಜರಿ ತಯಾರಿ ಈಗಾಗಲೇ ಶುರುವಾಗಿದೆ. ಈ ನಾಡಹಬ್ಬ ದಸರಾದ ಐತಿಹಾಸಿಕ ಜಂಬೂ ಸವಾರಿಯಲ್ಲಿ ಈ ಬಾರಿಯೂ ಕೂಡ 59 ವರ್ಷ ವಯಸ್ಸಿನ abhimanyuವೇ ಅಂಬಾರಿಯನ್ನು ಹೊರಲಿದ್ದಾನೆ. ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವಂತಹ 14 ಆನೆಗಳ ಪೈಕಿ 9 ಆನೆಗಳ ಪಟ್ಟಿಯನ್ನು ಈಗಾಗಲೇ ಸರ್ಕಾರ ಬಿಡುಗಡೆ ಮಾಡಿದೆ. ಆಗಸ್ಟ್ ಇದೇ 4ನೇ ತಾರೀಕಂದು ಅವು ಗಜಪಯಣದ ಮೂಲಕ ಅರಮನೆಯ ಅಂಗಳಕ್ಕೆ ಬಂದಿಳಿತಾ ಇದ್ದಾವೆ. ಈಗ ಮೊದಲನೇ ಅವಧಿಯಲ್ಲಿ ಬರ್ತಾ ಇರುವಂತಹ 9 ಆನೆಗಳು ಯಾವುವು ಅಂತ ನೋಡೋದಾದರೆ, ಮತ್ತಿಗೋಡು ಶಿಬಿರದಿಂದ abhimanyu, ಅದೇ ಮತ್ತಿಗೋಡು ಶಿಬಿರದ ನಮ್ಮ ಕರ್ನಾಟಕ ಭೀಮ, ದುಬಾರೆ ಶಿಬಿರದಿಂದ ಕಂಜನ್, ಧನಂಜಯ, ಪ್ರಶಾಂತ, ಹಾಗೆ ಬಳ್ಳೆ ಶಿಬಿರದಿಂದ ಮಹೇಂದ್ರ, ದೊಡ್ಡ ಅರವೆ ಶಿಬಿರದಿಂದ ಏಕಲವ್ಯ, ದುಬಾರೆ ಶಿಬಿರದಿಂದ ಕಾವೇರಿ ಮತ್ತು ಬಳ್ಳೆಯಿಂದ ಲಕ್ಷ್ಮಿ. ಈ 9 ಆನೆಗಳು ಇದೇ ಆಗಸ್ಟ್ 4ನೇ ತಾರೀಕು ಮೈಸೂರಿಗೆ ಬಂದಿಳಿತಾ ಇದ್ದಾವೆ. ಸ್ನೇಹಿತರೆ, ಈ ವರ್ಷ ಅಂಬಾರಿ ಹೊತ್ತರೆ ಮುಂದಿನ ವರ್ಷ abhimanyu ಅಂಬಾರಿ ಹೊರ್ತಾನ ಅಥವಾ abhimanyuವಿನ ನಂತರದ ಉತ್ತರಾಧಿಕಾರಿ ಯಾರಾಗ್ತಾರೆ ಅನ್ನೋದನ್ನು ಸಂಪೂರ್ಣವಾಗಿ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ದಸರಾ ಆನೆಗಳಿಗೆ ಶತಮಾನದ ನಂಟಿದೆ. ಎಲ್ಲೆಡೆ ಹೊಸ ಪೀಳಿಗೆ ಪ್ರವೇಶಿಸಿದಂತೆ ಮೈಸೂರಿನ ಆನೆಗಳಲ್ಲೂ ಕೂಡ ಬದಲಾವಣೆ ಆಗುತ್ತೆ. ಹೊಸ ಪೀಳಿಗೆ ಬಂದಂತೆ ಹಳೆ ಪೀಳಿಗೆಯವರು ಹೊಸಬರಿಗೆ ಅವಕಾಶವನ್ನು ಕೊಟ್ಟು ಯಾವ ರೀತಿ ಹೋಗಬೇಕೋ ಇಲ್ಲೂ ಕೂಡ ಅದೇ ರೀತಿ ಆಗುತ್ತೆ. ಆದರೆ ಈಗ ಇರುವ ಹಳೆಯ ಆನೆಗಳ ಪೈಕಿ abhimanyuನೇ ತುಂಬ ಹಿರಿಯ. 59 ವರ್ಷ ವಯಸ್ಸಿನ abhimanyu ಮುಂದಿನ ವರ್ಷ ಅಂಬಾರಿ ಹೊತ್ತರೆ ಮುಗೀತು ಅಂತ ಹೇಳ್ತಿದ್ದಾರೆ. ಏಕೆಂದರೆ ಅರಣ್ಯ ಅಧಿಕಾರಿಗಳು ಹೇಳೋ ಪ್ರಕಾರ 60 ವರ್ಷ ತುಂಬಿದ ಆನೆಗಳಿಗೆ ನಿಯಮದಂತೆ ನಿವೃತ್ತಿಯನ್ನು ಕೊಡಬೇಕು. abhimanyuವಿಗೆ ಈಗಾಗಲೇ 59 ವರ್ಷ ವಯಸ್ಸಾಗಿದೆ. ಮುಂದಿನ ವರ್ಷ 60ನೇ ವಯಸ್ಸಿಗೆ ಕಾಲಿಡ್ತಾ ಇದ್ದಾನೆ. ಹಾಗಾಗಿ ಮುಂದಿನ ವರ್ಷ ಕೂಡ ಅವನು ತನ್ನ ಅಂಬಾರಿ ಹೊರುವಂತಹ ಮಹತ್ತರವಾದ ಜವಾಬ್ದಾರಿ ಕೆಲಸವನ್ನು ಮುಗಿಸಿ ನಂತರ ಅವನು ನಿವೃತ್ತಿಯಾಗ್ತಾನೆ. abhimanyuವಿನ ನಂತರ ಯಾರು ಬರ್ತಾರೆ, ಅದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಆದರೆ abhimanyu ಇಷ್ಟು ದೊಡ್ಡ ಹೆಮ್ಮರವಾಗಿ ಬೆಳೆದದ್ದು ಹೇಗೆ ಅಂತ ನೋಡೋದಾದರೆ ಸ್ನೇಹಿತರೆ, 1951ರ ಸಮಯದಲ್ಲಿ ಸುರ್ಗುಜಾ ಮಧ್ಯಪ್ರದೇಶದ ಭಾಗವಾಗಿರುತ್ತೆ. ಆದರೆ 2000 ಇಸ್ವಿಯ ನಂತರ ಛತ್ತೀಸ್ಗಢದ ಜಿಲ್ಲೆಯಾಗಿ ಸೇರ್ಪಡೆಯಾಗುತ್ತೆ. ಈ ಸ್ಥಳಕ್ಕೂ ನಮ್ಮ ಕರ್ನಾಟಕಕ್ಕೂ ಒಂದು ನಂಟಿದೆ. ಅದು ಹೇಗೆ ಅಂತ ನೋಡೋದಾದರೆ, ಈ ಹಿಂದೆ ಸುಮಾರು 3 ದಶಕಗಳ ಕಾಲ ಸರ್ಗುಜಾದಲ್ಲಿ ಆನೆಗಳ ಹಾವಳಿ ತುಂಬಾ ಜಾಸ್ತಿಯಾಗಿರುತ್ತೆ. ಆನೆಗಳನ್ನು ಸೆರೆ ಹಿಡಿಬೇಕು, ಅದರ ಉಪಟಳವನ್ನು ತಪ್ಪಿಸಬೇಕು ಅಂತ ಸರ್ಗುಜಾ ಜಾಗದಲ್ಲಿ ತುಂಬಾ ಜೋರಾದಂತಹ ಕೂಗು ಕೇಳಿ ಬರ್ತಾ ಇರುತ್ತೆ. ಈ ಸ್ಥಳೀಯರ ಒತ್ತಡಕ್ಕೆ ಮಣಿದಂಥ ಸರ್ಕಾರ ಅಲ್ಲಿನ ಆನೆಗಳನ್ನು ಹಿಡಿಯೋದಕ್ಕೇನೋ ಪರ್ಮಿಷನ್ ಕೊಡುತ್ತೆ. ಆದರೆ ಅವುಗಳನ್ನು ಸೆರೆ ಹಿಡಿಯೋದಕ್ಕೆ ಅಷ್ಟು ಸುಲಭವಾಗಿ ಕಾರ್ಯಾಚರಣೆನ ಮಾಡೋದಕ್ಕೆ ಆಗಲ್ಲ. ಆಗ ಮಧ್ಯಪ್ರದೇಶದ ಚಿತ್ತ ಬಂದಿದ್ದೇ ಈ ನಮ್ಮ ಕರ್ನಾಟಕದತ್ತ. ಕೆಡ್ಡಕ್ಕೆ ಕೆಡವುವ ಕಾರ್ಯಾಚರಣೆಯಲ್ಲಿ ಕರ್ನಾಟಕದ ಆನೆಗಳು ಆಗಲೇ ತುಂಬ ಬಲಶಾಲಿಗಳಾಗಿ ಗುರುತಿಸ್ಕೊಂಡಿರ್ತವೆ. ಇಲ್ಲಿಂದ ಆನೆಗಳನ್ನು ಕರೆದುಕೊಂಡು ಬಂದು ಆನೆಗಳನ್ನು ಸೆರೆ ಹಿಡಿಯೋ ತೀರ್ಮಾನಕ್ಕೆ ಅಲ್ಲಿನ ಸರ್ಕಾರ ಮುಂದಾಗುತ್ತೆ. ಅದರಂತೆ ಇಂದಿನ ಅಂಬಾರಿ ಹೊರುವ ಕ್ಯಾಪ್ಟನ್ abhimanyuನು ಸೇರಿ ಇನ್ನೂ ಕೆಲವೊಂದಷ್ಟು ಆನೆಗಳನ್ನು ಸರ್ಗುಜಾಕ್ಕೆ ಕರ್ಕೊಂಡು ಹೋಗ್ತಾರೆ. ನಿರೀಕ್ಷೆಯಂತೆ ನಮ್ಮ ಆನೆಗಳು ಸರ್ಗುಜಾದಲ್ಲಿ ಸುಮಾರು 42 ದಿನಗಳ ಕಾಲ ಕಾರ್ಯಾಚರಣೆಯನ್ನು ನಡೆಸಿ ಯಶಸ್ವಿಯಾಗ್ತವೆ. ಈ ಆನೆ ಸೆರೆ ಕಾರ್ಯಾಚರಣೆ ಅವಾಗಿನ the last migration wild elephant capture ಅನ್ನುವಂತಹ ಸಾಕ್ಷ್ಯ ಚಿತ್ರವಾಗಿ ಕೂಡ ರೂಪುಗೊಂಡಿರುತ್ತೆ. ಇದು ನಮ್ಮ abhimanyuವಿನ ಮೇಲೆ ಅಭಿಮಾನವನ್ನು ಹೆಚ್ಚೋದಕ್ಕೆ ತುಂಬಾ ಒಂದು ದೊಡ್ಡ ಕಾರ್ಯಾಚರಣೆ ಆಗಿರುತ್ತೆ. ಈಗಲೂ ಕೂಡ ಆಪ್ರೇಷನ್ ಅಂದರೆ ಎಲ್ರಿಗೂ ಕೂಡ ಮೊದಲು ನೆನಪಿಗೆ ಬರೋದೇ abhimanyu. abhimanyu ಕಾರ್ಯಾಚರಣೆಯಲ್ಲಿ ಇದ್ದಾನೆ ಅಂತಂದರೆ ಆ ಒಂದು ಕಾರ್ಯಾಚರಣೆ ಸಕ್ಸಸ್ ಆಗುತ್ತೆ, ಹಾಗೆ ಎಲ್ಲರೂ ಕೂಡ ಸೇಫ್ ಆಗಿರ್ತೀವಿ ಅನ್ನುವಂಥದ್ದು ಎಲ್ರಿಗೂ ಇದೆ. ಹಾಗೆ ಅಂಬಾರಿ ಅಂತ ಬಂದಾಗ ಮೊದಲು ಎಲ್ಲರೂ ಹೆಸರು ಹೇಳೋದು arjuna ಅಂತ ಹೇಳ್ತಾರೆ. ಯಾಕೆಂದರೆ ಅರ್ಜುನನ ಒಂದು ನೋಟ ಆ ರೀತಿ ಇರುತ್ತೆ. ಅರ್ಜುನನ ನಂತರ abhimanyu, arjuna abhimanyu ಇಬ್ಬರು ಒಟ್ಟಾಗಿ ಕಾರ್ಯಾಚರಣೆಗೆ ಹೋಗಿದ್ದಾರೆ ಅಂತಂದರೆ ಅದು ಎಂಥ ದೈತ್ಯ ಕಾಡಾನೆ ಬಂದ್ರೂ ಕೂಡ ಆ ಆನೆಯನ್ನು ಎಡೆಮುರಿ ಕಟ್ಟಿ ಸೆರೆ ಹಿಡಿತಾರೆ ಅನ್ನೋದು ಬಲವಾದಂತಹ ನಂಬಿಕೆ. ಯಾಕೆಂದರೆ ಅವುಗಳ ಸಾಹಸ ಕೂಡ ಅದೇ ರೀತಿ ಇದೆ. ಸ್ನೇಹಿತರೆ, ಈ ಒಂದು ಇಷ್ಟೊಂದು ಸಾಧನೆ ಮಾಡಿರುವಂತಹ abhimanyu ಇನ್ನೂ ಒಂದು ವರ್ಷ ಕಳೆದರೆ ಅಂಬಾರಿ ಹೊರುವಂತಹ ಕೆಲಸನ ಬಿಡ್ತಾನೆ. ಏಕೆಂದರೆ ಅವನಿಗೆ 60 ವರ್ಷ ಆದಮೇಲೆ ಭಾರ ಹೊರಿಸುವಂತಹ ಕೆಲಸನ ಮಾಡಬಾರ್ದು ಅಂತ ಸರ್ಕಾರ ಕಾನೂನನ್ನು ಮಾಡಿದೆ. ಹಾಗಾಗಿ ನಾವು ಅಲ್ಲಿಂದ abhimanyuವನ್ನ ಮೈಸೂರು ದಸರಾದಲ್ಲಿ ನೋಡೋದನ್ನು ಖಂಡಿತ ಮಿಸ್ ಮಾಡ್ಕೋತೀವಿ. ಆದರೆ abhimanyu ಮೈಸೂರು ದಸರಾಗೆ ಬಂದೇ ಬರ್ತಾನೆ, ಅಂಬಾರಿ ಹೊರಲ್ಲ. ಅದರ ಬದಲಾಗಿ ಮತ್ತೊಂದು ಜವಾಬ್ದಾರಿಯನ್ನು ನಿರ್ವಹಿಸ್ತಾನೆ. ಅಲ್ಲೂ ಕೂಡ ಅವನೇ ಲೀಡರಾಗಿ ಮುಂದೆ ಇರ್ತಾನೆ. ನಿಶಾನೆ ಆನೆಯಾಗಿ abhimanyu ಮೈಸೂರು ದಸರಾದಲ್ಲಿ ಇದ್ದೇ ಇರ್ತಾನೆ. ಸ್ನೇಹಿತರೆ, ಇದುವರೆಗೂ ಅಂಬಾರಿ ಹೊತ್ತಂತಹ ಆನೆಗಳು ಯಾವತ್ತೂ ಕೂಡ ಅಜರಾಮರವಾಗಿರ್ತವೆ. ಏಕೆಂದರೆ ಮೊದಲನೇದಾಗಿ ಅಂಬಾರಿ ಹೊತ್ತಂಥ ಆನೆ ಯಾವುದು ಅಂತ ನೋಡೋದಾದರೆ ವಿಜಯ ಬಹದ್ದೂರ್, ನಂತರ ರಾಮಪ್ರಸಾದ್, ನಂತರ ನಂಜುಂಡ, ನಂತರ ಐರಾವತ, ನಂತರ ಮೋತಿಲಾಲ್, ನಂತರ ರಾಜೇಂದ್ರ, ನಂತರ ಬಿಳಿಗಿರಿ, ಅದರ ನಂತರ ದ್ರೋಣ, ಅದರ ನಂತರ ಬಲರಾಮ, ಅದರ ನಂತರ ನಮ್ಮ ವೀರ arjuna, ಅದರ ನಂತರ ನಮ್ಮ ವೀರ abhimanyu ಈ ಸ್ಥಾನವನ್ನು ಅಲಂಕರಿಸಿದ್ದಾನೆ. ಇನ್ನು ಕೆಲವು ವರ್ಷದಲ್ಲಿ, 2 ವರ್ಷದಲ್ಲಿ ಆ ಸ್ಥಾನವನ್ನು ತನ್ನ ಜೂನಿಯರ್ಸ್ಗೆ ಬಿಟ್ಕೊಟ್ಟು abhimanyu ನಿವೃತ್ತಿಯನ್ನು ಆಗ್ತಾನೆ. ಸ್ನೇಹಿತರೆ, ಈ ಅಂಬಾರಿಯನ್ನು ಹೊರುವಂತಹ ಕೆಲಸ ತುಂಬಾ ಪುಣ್ಯದ ಕೆಲಸ ಅಂತಲೇ ಹೇಳ್ಬೋದು. ಆದರೆ ಈ abhimanyuವಿನ ನಂತರದ ಯಜಮಾನ ಯಾರು ಅಂತ ನೋಡಿದ್ರೆ ಅಲ್ಲಿ ಮುಖ್ಯವಾಗಿ ಕೇಳಿ ಬರುವಂಥ ಹೆಸರುಗಳು ಮಹೇಂದ್ರ, ಭೀಮ, ಧನಂಜಯ, ಪ್ರಶಾಂತ, ಏಕಲವ್ಯ ಈ ಆನೆಗಳಿದ್ದಾವೆ. ಇದರಲ್ಲಿ ಮುಖ್ಯವಾಗಿ ಧನಂಜಯ ಅಥವಾ ಮಹೇಂದ್ರ ಅನ್ನೋ ಈ ಎರಡು ಆನೆಗಳಿಗೆ ಅವಕಾಶ ಜಾಸ್ತಿ ಇದೆ. ಏಕೆಂದರೆ ಈಗಾಗಲೇ ಮಹೇಂದ್ರ ಶ್ರೀರಂಗಪಟ್ಟಣದ ಅಂಬಾರಿಯನ್ನು ಹೊರ್ತಾ ಇದ್ದಾನೆ, ಆ ಒಂದು ಕೆಲಸವನ್ನು ಯಶಸ್ವಿಯಾಗಿ ಮಾಡಿ ಮುಗಿಸಿದ್ದಾನೆ. ಹಾಗಾಗಿ ಮಹೇಂದ್ರನಿಗೆ ಮೊದಲನೇ ಅವಕಾಶ ಸಿಗಬಹುದು ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಅದು ಏನೇ ಇರಲಿ, ಯಾವುದೇ ಆನೆ ಹೊತ್ತರೂ ಕೂಡ ಅದೆಲ್ಲ ನಮ್ಮ ರಾಜ್ಯದ, ನಮ್ಮ ದೇಶದ ಹೆಮ್ಮೆ, ನಮ್ಮ ರಾಜ್ಯದ ಸಂಪತ್ತು ಅಂತಲೇ ಹೇಳ್ಬೋದು. ಆದರೆ ನಾವು ನಮ್ಮ abhimanyuವಿನ ಬಗ್ಗೆ ಎಷ್ಟು ಹೇಳಿದ್ರು, ಎಷ್ಟು ಹೊಗಳಿದ್ರು, ಎಷ್ಟು ಕೊಂಡಾಡಿದ್ರು ಕೂಡ ಸಾಲಲ್ಲ. abhimanyu ನಮ್ಮೆಲ್ಲರ ಮನಸ್ಸಿನಲ್ಲಿ ಅಷ್ಟೊಂದು ಅಚ್ಚಳಿಯದಂತೆ ಉಳ್ಕೊಂಬಿಟ್ಟಿದ್ದಾನೆ. ಹಾಗಾಗಿ ಈ ಇನ್ನು 2 ವರ್ಷ abhimanyu ಅಂಬಾರಿ ಹೊರೋದನ್ನು ಕಣ್ತುಂಬ ನೋಡಬಹುದು. ಅದರ ನಂತರ ಯಾರು ಅಂಬಾರಿ ಹೊರ್ತಾರೆ ಅಥವಾ ಅಂಥ ಉತ್ತರಾಧಿಕಾರಿಗಳು, ಸೂಕ್ತ ಉತ್ತರಾಧಿಕಾರಿಗಳು ಸಿಗಲಿಲ್ಲ ಅಂದರೆ ಮತ್ತೊಂದು ವರ್ಷ abhimanyuನೇ ಅಂಬಾರಿಯನ್ನು ಹೊರ್ತಾನ, ಅದಂತೂ ಗೊತ್ತಿಲ್ಲ. ಅದಕ್ಕೋಸ್ಕರ ನಾವು ಇನ್ನು 2 ವರ್ಷದ ನಂತರದ ಅಂಬಾರಿ ಹೊರೋ ಮೈಸೂರು ದಸರಾ ಬರೋವರೆಗೂ ಕೂಡ ಕಾದು ನೋಡಲೇಬೇಕಾಗುತ್ತೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೇ ಈ ವಿಡಿಯೋನ ನೋಡ್ತಾರೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.